Hi, hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಲೇಡೀಸ್ ಬ್ರಾಸ್ಲೆಟ್ನ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನೋಡ್ತಾ ಇದ್ರಲ್ಲ, ಈ ಒಂದು bracelet ಬಂದು 3 ಗ್ರಾಮು 600 ಮಿಲಿ ಇದೆ. ಬ್ಲ್ಯಾಕ್ ಬೀಡ್ಸು ಮತ್ತು ಮಧ್ಯೆ ಮಧ್ಯೆ ಗೋಲ್ಡ್ ಬೀಡ್ಸ್ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಡ್ರೆಸ್ಗೂ ಚೆನ್ನಾಗಿ ಕಾಣಿಸುತ್ತೆ, ಸ್ಯಾರಿಗಳಿಗೂ ಚೆನ್ನಾಗಿ ಕಾಣಿಸುತ್ತೆ. ಈಗ ಕಾಲೇಜ್ ಹುಡುಗಿರಿಗೆ ಆಗಿರ್ಬೋದು, ಎಲ್ರಿಗೂ ತುಂಬ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಬ್ರಾಸ್ಲೆಟು. ಹಾಗೆ ನೆಕ್ಸ್ಟ್ bracelet ಬಂದು ಗೋಲ್ಡ್ ಮತ್ತು ಮುತ್ತಿನ ಒಂದು ಬೀಡ್ಸ್ ಕೊಟ್ಟಿದ್ದಾರೆ. ಈ ಮುತ್ತು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಒಂದು ಡ್ರೆಸ್ಗಳಿಗೂ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಹಾಗೆ ಸ್ಯಾರಿಗೂ ಚೆನ್ನಾಗಿ ಕಾಣಿಸುತ್ತೆ. ಇದು 1 ಗ್ರಾಮು 800 ಮಿಲಿ ಇದೆ. ತುಂಬ ಲೈಟ್ ವೆಯ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು ಈ ಮೂರು ಎಳೆಯಲ್ಲಿ ಕೊಟ್ಟಿದ್ದಾರೆ ಈ ಒಂದು ಬ್ರಾಸ್ಲೆಟ್ನ. ಅಂದರೆ ತುಂಬ ಹೆವಿ ಇದೇನೋ ಅಂತ ಅನಿಸುತ್ತೆ, ಬಟ್ ಇದು ಇರೋದೇ 3 ಗ್ರಾಮಲ್ಲಿ. ಮಧ್ಯ ಮಧ್ಯ ಮುತ್ತುಗಳನ್ನ ಕೊಟ್ಟಿದ್ದಾರೆ. ಹಾಗೆ ಇದು ತುಂಬ ಒಂದು 15-20 ಗ್ರಾಮ್ ಇದೆಯೇನೋ ಅನ್ನೋ ಥರ ಕಾಣಿಸುತ್ತೆ, ಆದರೆ ಇರೋದು 3 ಗ್ರಾಮ್ ಮಾತ್ರ. ತುಂಬಾ ಫಂಕ್ಷನ್ಗಳಿಗೆ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಬ್ರಾಸ್ಲೆಟು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಈ ಬ್ಲ್ಯಾಕ್ ಬೀಡ್ಸ್, ಅಂದರೆ ಆವಾಗಲೇ ನೋಡಿದ್ದು ದೂರ ದೂರಕ್ಕೆ ಒಂದು ಗೋಲ್ಡು ಒಂದು ಮಣಿ ಕೊಟ್ಟಿದ್ರು. ಈಗ 3 ಬ್ಲ್ಯಾಕ್ ಮಣಿ, ಅಲ್ಲ, 4 ಬ್ಲ್ಯಾಕ್ ಮಣಿ, ಒಂದು 3 ಗೋಲ್ಡ್ ಮಣಿ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ 5 5ಗೆ, ಅಂದರೆ 2 ಮಾತ್ರ ಯೂಸ್ ಮಾಡಿದರು ಈ ಗೋಲ್ಡ್ ಮಣಿಗಳನ್ನ. ಇಲ್ಲಿ ತುಂಬ 3 ಯೂಸ್ ಮಾಡಿದ್ದಾರೆ. ಈ ಒಂದು bracelet ಬಂದು 5 ಗ್ರಾಮ್ ಇದೆ. ಈ ಎಲ್ಲ ಬ್ರಾಸ್ಲೆಟ್ಗಳು ಒಂದೊಂದು 5 5 ಗ್ರಾಮ್ ಇದೆ. ಗೋಲ್ಡ್ ಒಂದು ಗೋಲ್ಡ್ ಇದರಲ್ಲೇ ಮಾಡಿದ್ದಾರೆ. ಹಾಗೆ ಮಧ್ಯ ಮಧ್ಯ ಸ್ಟೋನ್ ಒಂದು ಕಲ್ಗಳನ್ನ ಹಾಕಿದ್ದಾರೆ. ಬಾಲ್ ಬಾಲ್ ಥರ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ಹಾಗೆ ನೆಕ್ಸ್ಟ್ ಡಿಸೈನ್ ಅಂದರೆ ಈ 7 ಗ್ರಾಮಲ್ಲಿ ಬರುವಂತಹ ರುದ್ರಾಕ್ಷಿ ಬ್ರಾಸ್ಲೆಟು. ಇದಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೈಗೆ. ನೋಡಿ, ವೇರ್ ಮಾಡಿ ತೋರಿಸ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಯುನೀಕ್ ಡಿಸೈನ್ ಅಂತಲೇ ಹೇಳ್ಬೋದು. ರುದ್ರಾಕ್ಷಿ ಇರೋದ್ರಿಂದ ವೆಯ್ಟ್ ಸ್ವಲ್ಪ ಜಾಸ್ತಿ ಇರಬೇಕಲ್ಲ, ಅದಕ್ಕೆ 7 ಗ್ರಾಮ್ ಇದೆ ಇದು. ಇದು ಸಹ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ಡಿಸೈನು. ಈ ಒಂದು ಬ್ರಾಸ್ಲೆಟಲ್ಲಿ ತುಂಬ ಗೋಲ್ಡಲ್ಲೇ ಮಾಡಿರೋದು ಅಂದರೆ ಈ ಒಂದು ಡಿಸೈನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು 5 ಗ್ರಾಮ್ ಇದೆ. ಹಾಗೆ ಗುಂಡು ಗುಂಡುಗಳನ್ನು ಯೂಸ್ ಮಾಡಿದ್ದಾರೆ. ಇದಕ್ಕೆ ಚಿಕ್ಕ ಚಿಕ್ಕ ಗುಂಡು ಗುಂಡ್ದು ಒಂದು ಸರ ಬರುತ್ತಲ್ಲ, ಅದಕ್ಕಂತೂ ಇದು ತುಂಬಾ ಮ್ಯಾಚ್ ಆಗುತ್ತೆ. ಡೈಲಿ ಯೂಸ್ಗಂತೂ ತುಂಬ ಜನ ಇದನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಇದು ಮೂರೆಳೆ ಇದೆ. ಇದು ತುಂಬ ಲೈಟ್ ವೆಯ್ಟಲ್ಲಿರೋಂತಹ ಒಂದು ಬ್ರಾಸ್ಲೆಟು. ಯಾಕೆಂದರೆ ಆವಾಗಲೇ ತೋರಿಸಿದ್ದು 3 ಎಳೆದು 5 ಗ್ರಾಮ್ ಇತ್ತು ಅಥವಾ 3 ಗ್ರಾಮ್ ಇತ್ತು. ಇದು ಬಂದು 2 ಗ್ರಾಮ್ 8 ಮಿಲಿ ಇದೆ. 3 ಎಳೆ ಇದೆ. ಹಾಗೆ ಒಂದು ಮಧ್ಯ ಮಧ್ಯ ಹವಳದ ಒಂದು ಗುಂಡುಗಳನ್ನ ಕೊಟ್ಟಿದ್ದಾರೆ. ಅಂದರೆ ಇದು ತುಂಬ ಲೈಟ್ ವೆಯ್ಟ್ ಇರೋದ್ರಿಂದ ಇದು ಡೈಲಿ ಯೂಸ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ಕಟ್ಟಾಗ್ಬಿಡುತ್ತೆ ರಫ್ ಯೂಸ್ ಮಾಡಿದ್ರೆ. ಸುಮ್ಮನೆ ಫಂಕ್ಷನ್ಗಳಿಗೆ ಯೂಸ್ ಮಾಡ್ಬೋದು ಈ ಒಂದು ಬ್ರಾಸ್ಲೆಟ್ನ. ನಿಮ್ಗೇನಾದರೂ ಈ ಇಷ್ಟೋ ತೋರಿಸಿದ್ನಲ್ಲ, ಈ ಬ್ರಾಸ್ಲೆಟ್ಗಳಲ್ಲಿ ಯಾವುದಾದ್ರೂ ಡಿಸೈನ್ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಇಲ್ಲ ನಾನು ಇಲ್ಲೇ ಮಾಡಿಸ್ತೀನಿ ಅನ್ನೋದಾದರೆ ನಾನು ಕಮೆಂಟ್ ಮೂಲಕ ತಿಳಿಸಿ, ಆ ಅಡ್ರೆಸ್ ಕಮೆಂಟ್ ಮೂಲಕ ತಿಳಿಸ್ತೀನಿ.
ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.